Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಸೋಯಾ ಕಬಾಬು. ಬೇಕಾಗಿರೋದು ಒಂದು ಪಾವು ಕೆ ಜಿ ಸೋಯಾ ತೊಗೊಂಡೀನಿ ರೀ. ಮೊಸರು ಒಂದು ಎರಡು ಸ್ಪೂನು, ಹಸಿ ಕಡಲೆಬೇಳೆ ಹಿಟ್ಟು ಒಂದೂವರೆ ಸ್ಪೂನು, ಕಾರ್ನ್ಫ್ಲೋರ್ ಒಂದು ಸ್ಪೂನು, ಇದು ಧನಿಯಾ ಪೌಡ್ರು, ಇದು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಇದು ಖಾರ ಪುಡಿ ಬೇಕಾದಷ್ಟು ಹಾಕ್ಕೋಬೋದು. ಬಿಸಿ ನೀರು ತೊಗೊಂಡೀನಿ ರೀ. ಇದ್ರಾಗ ಸೋಯಾ ಹಾಕ್ಕೊಂಬಿಡೋಣ ರೀ. ಒಂದು ಎರಡರಿಂದ ಮೂರು ನಿಮಿಷ ಇದ್ರೊಳಗೆ ಅದು ನೆನಿಲ್ರಿ, ದಪ್ಪ ಆಗ್ತೈತೆ ನೆನೆದ ಮೇಲೆ. ಮುಚ್ಚಿಬಿಡೋಣ ರೀ. ಒಂದು ಎರಡು ಮೂರು ಅದು ನೆನೆದು ಬಿಡ್ತೈತೆ. ಇದು ಬಿಸಿನೀರಿಂದ ತಕೊಂಬಿಡೋಣ ರೀ, ನೆನೆದೈತ್ರಿ ಆಲ್ರೆಡಿ. ತಣ್ಣೀರು ಹಾಕ್ಕೊಂಬಿಡೋಣ ರೀ ಒಂದು ಅರ್ಧ ಗ್ಲಾಸ್. ಇದು ಸ್ವಚ್ಛ ತೊಳ್ಕೊಂಬಿಡೋಣ ರೀ. ತೊಳ್ಕೊಂಡು ಈ ಥರ ಹಿಂಡ್ಕೊಂಬಿಡೋಣ ರೀ. ಎಲ್ಲ ನೀರು ಬಂದ್ಬಿಡ್ತೈತಿ ಈ ಥರ ಹಾಕಿ ಮೊಸರು ಹಾಕ್ಕೊಳತ್ತೀನಿ ರೀ. ಇದು ಒಂದೂವರೆ ಸ್ಪೂನು ಖಾರ ಹಾಕ್ಕೊಳತ್ತೀನಿ ರೀ. ಇದು ಧನಿಯಾ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಇದು ಹಸಿ ಕಡಲೆಬೇಳೆ ಹಿಟ್ಟು ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಹಾಕ್ಕೊಳತ್ತೀನಿ ರೀ. ಇದು ಕಾರ್ನ್ಫ್ಲೋರು ಒಂದು ಸ್ಪೂನು. ಎಲ್ಲದಕ್ಕೂ ಹೊಂದ್ಕೊಳ್ಳಂಗೆ ಚಲೋತ್ನಾಗ ಕಲಸ್ಕೊಂಬಿಡ್ರಿ. ಅದು ಸೋಯಾಕ್ಕೆ ಅದು ಕರೆಕ್ಟಾಗಿ ಅದು ಸೆಟ್ ಆಗ್ಬೇಕು ರೀ. ಆ ಥರ ಒಂದು ಎರಡು ಮೂರು ನಿಮಿಷ ಅದು ಕಲಸಿ ಮುಚ್ಚಿಡೋಣ ರೀ. ಅದರಿಂದ ಐದು ನಿಮಿಷ ಇದನ್ನು ಮುಚ್ಚಿಡೋಣ ರೀ. ಅದು ಮಸಾಲೆ ಎಲ್ಲ ಅದು ಸೆಟ್ ಆಗಲಿ. ಅಷ್ಟರೊಳಗೆ ಎಣ್ಣೆ ಕಾಸ್ಕೊಂಬಿಡೋಣ ರೀ. ಮಸಾಲೆ ಆಲ್ರೆಡಿ ಹೊಂದ್ಕೊಂಡೈತ್ರಿ ಸೋಯಾದೊಳಗೆ. ಎಣ್ಣೆ ಕಾಸ ಇಟ್ಟಿದ್ದೆ, ಇದನ್ನು ಕರ್ಕೊಂಬಿಡೋಣ ರೀ ಎಣ್ಣೆ ಒಳಗೆ ಹಾಕಿ ಕರ್ಕೊಂಬಿಡೋಣ ರೀ. ಇದನ್ನು ಹೊಳಸ್ಕೊಂಬಿಡೋಣ ರೀ. ಕಬಾಬ್ ರೆಡಿ ಆಗೈತ್ರಿ, ತಕೊಂಬಿಡೋಣ ರೀ ಒಂದು ಪ್ಲೇಟಿಗೆ. ಸೋಯಾ ಕಬಾಬ್ ರೆಡಿ ಇದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.